ಬಾಬಾ ಸಾಹೇಬ್ ಅಂಬೇಡ್ಕರ್ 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 ಅನ್ನೋದೊಂದು ಫ್ಯಾಷನ್ ಆದ್ರೆ ಮೋದಿ ಮತ್ತು ಅಮಿತ್ ಶಾ ಹೇಳ್ಬೇಕಾಗತ್ತೆ, ನಾವು ಡಿಮಾಲಿಷನ್ಗಳಾಗ್ತೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕುಡಿಗಳು ನಿನ್ನ ವಂಶಸ್ಥರನ್ನ ಡಿಮಾಲಿಷನ್ ಮಾಡುವಂತ ರೀತಿಯಲ್ಲಿ ನಾವು ಸಿದ್ಧರಾಗ್ತೀವಿ ಅನ್ನುವಂತ ಮಾತನ್ನ ನಾವಿವತ್ತು ಹೇಳ್ಬೇಕಾಗುತ್ತೆ. ಒಂದು ಕಡೆ ಗಾಂಧಿಯನ್ನ ಕೊಂದವ ಗೋಡ್ಸೆಯನ್ನ ಪೂಜೆ ಮಾಡ್ತಾರೆ, ಆರಾಧಿಸ್ತಾರೆ. ಗಾಂಧಿ ಕೊಂದವನನ್ನ ಗೋಡ್ಸೆಯನ್ನ ಆರಾಧಿಸ್ತಾರೆ, ಮತ್ತೊಂದ್ ಕಡೆ ಗಾಂಧಿಯನ್ನ ಪೂಜೆ ಮಾಡ್ತಾರೆ. ಇಂಥ ಅವಿವೇಕಿಗಳ ಬಗ್ಗೆ ನಾವು ಎಚ್ಚರಿಕೆಯನ್ನ ವಹಿಸ್ಬೇಕಾಗತ್ತೆ. ತಲೆಯಲ್ಲಿ ಇವನ್ಗೆ ಕೂದ್ಲಿಲ್ಲ ಅನ್ಕೊಂಡಿದ್ವಿ, ಈ ಬೋರ್ಡನ್ಗೆ ತಲೆಯಲ್ಲಿ ಕೂದ್ಲಿಲ್ಲ ಅನ್ಕೊಂಡಿದ್ವಿ, ಆದ್ರೆ ಅವನ್ ತಲೆಯಲ್ಲಿ ಮೆದುಳು ಇಲ್ಲ ಅನ್ನುವಂಥ ಮಾತನ್ನ ನಿರ್ಮಲಾ ಹೇಳ್ತಾ ಇದ್ದದನ್ನ ನಾವು ಇಲ್ಲಿ ಕೇಳಿಸ್ಕೋಬೇಕು ಬಂಧುಗಳು.
eedina ಡಾಟ್ ಕಾಮ್ ನಮ್ಮ ಕರ್ನಾಟಕ ನಡೆದ ಐವತ್ತು ಹೆಜ್ಜೆ ಮುಂದಿನ ದಿಕ್ಕು ಎಂಬ ವಿಶೇಷ ಸಂಚಿಕೆಯನ್ನು ಹೊರತಂದಿದೆ. ಈ ವಿಶೇಷ ಸಂಚಿಕೆಯನ್ನು ಖರೀದಿಸೋಕೆ ಈ ಕೆಳಗೆ ಕಾಣಿಸ್ತಾ ಇರೋ ನಂಬರನ್ನ ಸಂಪರ್ಕಿಸಿ.
ಯಾವ ಸಂವಿಧಾನದ ಬಗ್ಗೆ ಅವರು ಮಾತಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಇಲ್ಲಿ ನಾವು ತುಂಬಾ ಗಂಭೀರವಾಗಿ ಆಲೋಚನೆಯನ್ನ ಮಾಡ್ಬೇಕು. ನಾವು ಹೇಳ್ತೇವೆ, ಇವತ್ತು ಅಂಬೇಡ್ಕರ್ ಅವರ ಕುಲಸ್ಥರು, ಅಂಬೇಡ್ಕರ್ ಅವರ ವಿಚಾರಗಳು ಅಂದ್ರೆ ಅದು ಜೇನುಗೂಡಿದ್ದಂಗೆ. ಜೇನುಗೂಡು ಕೈ ಇಟ್ರೆ ನಿಮ್ಮನ್ನ ಸರ್ವನಾಶ ಮಾಡುತ್ತೆ ಜೇನುಗಳು ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಜೇನುಗೂಡು ನಿಮಗ್ ಗೊತ್ತಿದೆ, ಜೇನು ಅದು ಎಷ್ಟು ಸಿಹಿ ಆದ್ರೂ ಕೂಡ ಅದ್ರ ತಂಟೆಗೆ ಬಂದ್ರೆ ಏನ್ ಮಾಡುತ್ತೆ, ಏನ್ ಮಾಡುತ್ತೆ ಅದು? ಅಂತ ಜೇನುಗೂಡಿನ ವಂಶಸ್ಥರು ನಾವು ಅನ್ನೋದನ್ನ ನಾವಿವತ್ತು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ನಮ್ಮ ಪೂರ್ವಿಕರು ನಮಗೆ ಅಹಿಂಸೆಯನ್ನ ಬೋಧಿಸಿ ಹೋಗಿದ್ದಾರೆ, ನಮಗೆ ಶಾಂತಿಯನ್ನ ಹೇಳಿದ್ದಾರೆ. ಬುದ್ಧ, ಬಸವಣ್ಣ, ಜ್ಯೋತಿಬಾ ಫುಲೆ, ತಾಯಿ ಸಾವಿತ್ರಿಬಾಯಿ ಫುಲೆ, ನಾಲ್ವಡಿಯವರಾದಿಯಾಗಿ ನಮಗೆ ಶಾಂತಿಯ ಮಂತ್ರವನ್ನ ಹೇಳ್ಕೊಟ್ಟೋಗಿದ್ದಾರೆ. ನಮ್ಮ ಶಾಂತಿಯ ಮಂತ್ರದಿಂದ ನಾವಿವತ್ತು ಈ ದೇಶದಲ್ಲಿ ಇವತ್ತು ಮುನ್ನಡೆಸ್ತಾ ಇದ್ದೇವೆ. ಒಂದು ವೇಳೆ ನಾವೇನಾದ್ರೂ ಅಹಿಂಸೆಯ ಮಾರ್ಗ ಹಿಡಿದಿದ್ರೆ ನೀವು ಏನಾಗ್ತಿದ್ರಿ ಅನ್ನೋದನ್ನ ಯೋಚನೆ ಮಾಡ್ಬೇಕಾಗತ್ತೆ ನೀವು. ಅದರಿಂದ ತುಂಬಾ ಎಚ್ಚರಿಕೆಯಿಂದ ಮಾತಾಡ್ಬೇಕಾಗತ್ತೆ. ಬಾಬಾ ಸಾಹೇಬ್ ಅಂಬೇಡ್ಕರ್ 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 ಅನ್ನೋದೊಂದು ಫ್ಯಾಷನ್ ಆದ್ರೆ ಮೋದಿ ಮತ್ತು ಅಮಿತ್ ಶಾ ಹೇಳ್ಬೇಕಾಗತ್ತೆ, ನಾವು ಡಿಮಾಲಿಷನ್ಗಳಾಗ್ತೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕುಡಿಗಳು ನಿನ್ನ ವಂಶಸ್ಥರನ್ನ ಡಿಮಾಲಿಷನ್ ಮಾಡುವಂತ ರೀತಿಯಲ್ಲಿ ನಾವು ಸಿದ್ಧರಾಗ್ತೀವಿ ಅನ್ನುವಂಥ ಮಾತನ್ನ ನಾವಿವತ್ತು ಹೇಳ್ಬೇಕಾಗತ್ತೆ. ಅದರಿಂದ ಈ ದೇಶ ಇವಷ್ಟು ಇಷ್ಟೊಂದು ಸಂತೋಷವಾಗಿ ಸುಖವಾಗಿರ್ಬೇಕಾದ್ರೆ ಅದಕ್ಕೆ ಕಾರಣ ಈ ದೇಶದ ದಲಿತ ಸಮುದಾಯ, ಈ ದೇಶದ ಅಸ್ಪೃಶ್ಯ ಸಮುದಾಯಗಳು ಅನ್ನೋದನ್ನ ನೀವು ಅರ್ಥ ಮಾಡ್ಕೊಳ್ಬೇಕು. ಬಂಧುಗಳೇ, ಒಂದು ಕಡೆ ಗಾಂಧಿಯನ್ನ ಕೊಂದವ ಗೋಡ್ಸೆಯನ್ನ ಪೂಜೆ ಮಾಡ್ತಾರೆ, ಆರಾಧಿಸ್ತಾರೆ.
ಗಾಂಧಿ ಕೊಂದವನನ್ನ ಗೋಡ್ಸೆಯನ್ನ ಆರಾಧಿಸ್ತಾರೆ, ಮತ್ತೊಂದ್ ಕಡೆ ಗಾಂಧಿಯನ್ನ ಪೂಜೆ ಮಾಡ್ತಾರೆ. ಇಂಥ ಅವಿವೇಕಿಗಳ ಬಗ್ಗೆ ನಾವು ಎಚ್ಚರಿಕೆಯನ್ನ ವಹಿಸ್ಬೇಕಾಗತ್ತೆ. ಇದಕ್ಕೆ ಕಾರಣ ದಲಿತರಲ್ಲಿ ಇವತ್ತು ಗುಲಾಮರು ಉಟ್ಕೊಳ್ತಾ ಇದ್ದಾರೆ. ಆ ಗುಲಾಮರಿಂದ ಇವತ್ತು ಸಮಾಜ ಇವತ್ತು ಹೀನಾಯ ಸ್ಥಿತಿಗೆ ಹೋಗ್ತಾ ಇದೆ ಅನ್ನೋದನ್ನ ಇವತ್ತು ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ ಬಂಧುಗಳು.
ಕ್ಲೋಸಪ್ ಕೊಡು,
ಇವತ್ತು ಸರ್ಕಾರಗಳು ಕೂಡ ನಮ್ಮ ಬಗ್ಗೆ ಗಂಭೀರವಾಗಿ ಚಿಂತನೆಯನ್ನ ಮಾಡ್ಬೇಕು.
ಕ್ಲೋಸಪ್ ಕೊಡು.
ನಮ್ಮ ಬದುಕಿನ ಬಗ್ಗೆ, ನಮ್ಮ ಅಭಿವೃದ್ಧಿಯ ಬಗ್ಗೆ ಕೇವಲ ಭರವಸೆಗಳನ್ನ ನೀವು ಕೊಡೋದಲ್ಲ. ನೀವು ಇವತ್ತು ಈ ಸರ್ಕಾರ ಬರೋದಿಕ್ಕೆ, ಕರ್ನಾಟಕದಲ್ಲಿ ಒಂದು ಜಾತ್ಯತೀತ ಸರ್ಕಾರ ಬರೋದಕ್ಕೆ ಮೂಲ ಕಾರಣ ದಲಿತರು ಮತ್ತು ಹಿಂದುಳಿದವರು, ಅಲ್ಪಸಂಖ್ಯಾತರು ಅನ್ನೋದನ್ನ ಈ ಸರ್ಕಾರ ಅರ್ಥ ಮಾಡ್ಕೊಳ್ಬೇಕು. ಈ ಸರ್ಕಾರ ಅರ್ಥ ಮಾಡ್ಕೊಳ್ಬೇಕು. ನಾವು ನಾವು ಬರೀ ಭಿಕ್ಷೆ ಕೇಳೋದಕ್ಕೆಲ್ಲ ಇಲ್ಲಿರೋದು, ನಮಗೂ ಕೂಡ ಅಧಿಕಾರದಲ್ಲಿ ಪಾಲು ಕೊಡ್ಬೇಕು. ನೀವು ಅಧಿಕಾರದಲ್ಲಿ ಪಾಲು ಕೊಟ್ರೆ ಮಾತ್ರ ದಲಿತ ಸಮುದಾಯ ನಿಮ್ಮನ್ನ ಸಹಿಸ್ಕೊಳ್ಳುತ್ತೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ.
ಆಡಿಯೋ ಕವರ್ ಆಗ್ತಿದ್ಯಾ?
ಕೇವಲ ಓಟ್ ಹಾಕೋದಕ್ಕಷ್ಟೇ ನಾವಿರಲ್ಲ, ಓಟಿಗಾಗಿರುವಂತವರಲ್ಲ ನಾವು.
ಮೈಕಲ್ಲ ಮೈಕ್ ಆನ್ ಆಗ್ತಿದ್ಯಾ? ಉಲ್ಟಾ
ಈ ರಾಜ್ಯದಲ್ಲಿ, ಈ ಸರ್ಕಾರದಲ್ಲಿ ನಮಗೂ ಕೂಡ ಪಾಲನ್ನ ಕೊಡುವಂತ ರೀತಿಯಲ್ಲಿ ನೀವು ಯೋಚನೆಗಳನ್ನ ಮಾಡ್ಬೇಕು.
ಉಲ್ಟಾ ಮಾಡು, ಇದು ಸ್ಪೀಕರ್
ಆ ದಿಸೆಯಲ್ಲೂ ಕೂಡ ನಾವಿವತ್ತು ಸರ್ಕಾರವನ್ನ ಒತ್ತಾಯವನ್ನ ಮಾಡ್ತಾ ಇದ್ದೀವಿ.
ಇಲ್ಲ ಇಲ್ಲ ಆನ್ ಐತೆ. ಇಲ್ಲ ಹಾಕೋ ಸ್ಪೀಕರ್ ಇಲ್ಲ ಐತೆ,
ಬಂಧುಗಳೇ, ಇವತ್ತು ಅಮಿತ್ ಶಾ ಏನ್ ಹೇಳಿದ್ದಾನೆ ಅದರ ಬಗ್ಗೆ ಇವತ್ತು ಅವನಿಗೆ ಗೊತ್ತಾಗಿದೆ.
ಸ್ಪೀಕರ್ ಇಲ್ಲ ಐತಾ?
ನಮ್ಮ ನಿರ್ಮಲಾ ಒಂದ್ ಮಾತನ್ನು ಹೇಳ್ತಾ ಇದ್ರು, ತಲೆಯಲ್ಲಿ ಇವನ್ಗೆ ಕೂದ್ಲಿಲ್ಲ ಅನ್ಕೊಂಡಿದ್ವಿ, ಈ ಬೋರ್ಡನ್ಗೆ ತಲೆಯಲ್ಲಿ ಕೂದ್ಲಿಲ್ಲ ಅನ್ಕೊಂಡಿದ್ವಿ, ಆದ್ರೆ ಅವನ್ ತಲೆಯಲ್ಲಿ ಮೆದುಳು ಇಲ್ಲ ಅನ್ನುವಂಥ ಮಾತನ್ನ ನಿರ್ಮಲಾ ಹೇಳ್ತಾ ಇದ್ದದನ್ನ ನಾವು ಇಲ್ಲಿ ಕೇಳಿಸ್ಕೋಬೇಕು ಬಂಧುಗಳೇ.
ಬಿಡು, ಸೈಲೆಂಟ್ ಕೊಡು.
ಹಾಗಾಗಿ ಬಂಧುಗಳೇ, ಅಂಬೇಡ್ಕರ್ ಅವರು ಕೇವಲ ಭಾರತ ರತ್ನ ಅಲ್ಲ, ಅವರು ಅವರು ವಿಶ್ವರತ್ನ ಆಗಿ ಇವತ್ತು ಜಗತ್ತಿನಲ್ಲೇ ಇವತ್ತು ಅವರ ಹೆಸರು ಇವತ್ತು ರಾರಾಜಿಸ್ತಾ ಇದೆ. ಇದು ನಾವು ನೀವು ಹೇಳ್ಬೇಕಾಗಿಲ್ಲ. ಸೊ ಆ ಕಾರಣಕ್ಕಾಗಿ ನಾವು ಅಂಬೇಡ್ಕರ್ ಅವರ ಕುಡಿಗಳಾಗಿದ್ರೆ, ಅಂಬೇಡ್ಕರ್ ಅವರ ಅವರ ಆ ಒಂದು ರಕ್ತದ ವಂಶದ ಕುಡಿಗಳಾಗಿದ್ರೆ ನಾವು ಕರೆಕ್ಟ್ ಸರಿಯಾದ ರೀತಿಯಲ್ಲಿ ಬಾಬಾ ಸಾಹೇಬ್ರನ್ನ ಪರಿಭಾವಿಸ್ಕೊಳ್ಬೇಕಾಗತ್ತೆ, ಅವರ ಚಿಂತನೆಗಳನ್ನ ನಾವು ಮುಂದುವರಿಸಬೇಕಾಗತ್ತೆ ಅನ್ನುವಂಥ ಮಾತನ್ನ ಹೇಳಿ ಮಹಾಕವಿ ಕುವೆಂಪು ಅವರು ಒಂದು ಮಾತನ್ನ ಹೇಳ್ತಾರೆ, ಯಾವ ವೈದಿಕ ಶಾಹಿಯನ್ನ ನೀವು ಗುಂಡಿಟ್ಟು ಒಡೆಯಕ್ ಹೋಗ್ತೀರಿ, ಮೊದಲು ನಿಮ್ಮ ತಲೆಯ ಮೆದುಳನ್ನ ನೀವು ಸರಿಯಾಗಿ ಇಟ್ಕೊಳ್ಳಿ ಅಂತೇಳಿ. ಬಸವಲಿಂಗಪ್ಪನವರು ಇದೇ ಮಾತನ್ನ ಹೇಳ್ತಾ ಇದ್ರು ಅವರು ಬದುಕಿರುವಾಗ, ನಮ್ಮ ಮನೆಯಲ್ಲಿರುವಂತದೆಲ್ಲ ಆ ಹಿಂದೂ ದೇವಾನು ದೇವತೆಗಳನ್ನ ಇಟ್ಕೊಂಡು ಹೊರಗಡೆ ನಾವು ಬಾಬಾ ಸಾಹೇಬರಾಗಿ ಮಾತಾಡಿದ್ರೆ ಅದಕ್ಕಿನ್ನ ನೀಚ ಕೆಲಸ ಬೇರೆ ಇಲ್ಲ.
ಹಂಗಾಗಿ ದಲಿತ ಸಮುದಾಯ, ಶೂದ್ರ ಸಮುದಾಯ ರಾಜಕೀಯವಾಗಿ, ಸಾಂಸ್ಕೃತಿಕವಾಗಿ, ಧಾರ್ಮಿಕವಾಗಿ ಆಲೋಚನೆಯನ್ನ ಮಾಡ್ಬೇಕಾಗತ್ತೆ. ಇನ್ನು ಮುಂದೆ ಈ ದೇಶದಲ್ಲಿ ಬೌದ್ಧ ಕ್ರಾಂತಿ ಒಂದು ಉಚ್ಛ್ರಾಯ ಸ್ಥಿತಿಗೆ ಬರುತ್ತೆ. ಬಾಬಾ ಸಾಹೇಬರು ಕಂಡಂತ ಪ್ರಬುದ್ಧ ಭಾರತಕ್ಕೆ ನಾವು ನೀವು ತಯಾರಾಗ್ಬೇಕಾಗತ್ತೆ. ಬಾಬಾ ಸಾಹೇಬರು ಅವತ್ತು ಕನಸನ್ನ ಕಂಡಿದ್ರು, ನನ್ನ ಜನ ಬೌದ್ಧ ಧರ್ಮವನ್ನ ಇನ್ನು ಮುಂದೆ ತಮ್ಮ ಎದೆಗಪ್ಪಿಕೊಳ್ಳುತ್ತಾರೆ ಅಂತ ಹೇಳಿ. ಆದ್ರೆ ಅದು ಸಾಧ್ಯ ಆಗ್ತಾ ಇಲ್ಲ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಳ್ಬೇಕು. ಅದರಿಂದ ಬಾಬಾ ಸಾಹೇಬರ ಕನಸನ್ನ ನನಸು ಮಾಡ್ಬೇಕಾದ್ರೆ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಮತ್ತೊಮ್ಮೆ ಬೌದ್ಧ ಕ್ರಾಂತಿ ಆಗಲೇಬೇಕು, ಭಾರತ ಬೌದ್ಧಮಯ ಆಗಲೇಬೇಕು. ಅದು ಬಾಬಾ ಸಾಹೇಬರ ಕೊನೆಯ ಕನಸು. ಆ ಕನಸಿಗೆ ನಾವೆಲ್ಲ ನೆರೆಯೋಣ ಅನ್ನುವಂಥ ಮಾತನ್ನ ಹೇಳಿ ನನಗೆ ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ನಮ್ಮ ಬಂಧುಗಳಿಗೆ ಮತ್ತು ಕಳೆದ ಸಾರಿ ನಮ್ಮ ಶಿವಮೊಗ್ಗದಿಂದ ಎಷ್ಟು ಜನ ಬರ್ತೀರಪ್ಪ ಅಂತ ಹೇಳಿದಾಗ ನಮ್ಮ ಹಾಲೇಶಪ್ಪ ಅವರು ಸಾವಿರ ಜನ ಅಂದ್ರು. ನನಗೆ ಒಂದ್ ರೀತಿ ಸಣ್ಣ ಸ ಇದು ಕೂಡ ಆಯ್ತು. ಆದ್ರೆ ಒಂದು ತಿಳ್ಕೊಬೇಕು ನಾವು, ಶಿವಮೊಗ್ಗ ಭದ್ರಾವತಿ ಅಂದ್ರೆ ಅದು ಬಿ ಕೃಷ್ಣಪ್ಪನವರು, ಬಿ ಕೃಷ್ಣಪ್ಪನವ್ರು ಅಂದ್ರೆ ಬಿ ಕೆ ಅಂದ್ರೆ ಅದು ಭೀಮಾ ಕೋರೆಗಾಂವ್ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಬಿ ಕೃಷ್ಣಪ್ಪನವ್ರು ಅಂದ್ರೆ ಅದು ಭೀಮಾ ಕೋರೆಗಾಂವ್. ಆ ಭೀಮಾ ಕೋರೆಗಾವಿನ ವೀರ ಯೋಧರ ವಂಶಸ್ಥರಾಗಿ ನಾವಿಲ್ಲಿ ಬಂದು ನಿಂತಿದ್ದೀವಿ. ಅದರಿಂದ ಶಿವಮೊಗ್ಗ ಅದು ಕರ್ಮಭೂಮಿ, ಇವತ್ತು ಇಡೀ ರಾಜ್ಯವನ್ನ ಆವರಿಸ್ಕೊಂಡಿದೆ. ಅಂತ ಒಬ್ಬ ಮಹಾನ್ ನಾಯಕರ ಜೊತೆ ಜೊತೆಯಲ್ಲಿ ಅನೇಕರು ನಾವು ಕಳ್ಕೊಂಡಿದ್ದೀವಿ. ಚಂದ್ರಪ್ರಸಾದ್ ತ್ಯಾಗಿಯವರಾದಿಯಾಗಿ ನಮ್ಮ ಎಂ ಡಿ ಗಂಗಯ್ಯನವರು, ಅನೇಕರ ನಾವು ಚಳವಳಿಯಲ್ಲಿ ನಾವು ಕಳ್ಕೊಂಡಿದ್ದೀವಿ. ಲಕ್ಷ್ಮೀನಾರಾಯಣ ಅಂತ ಒಬ್ಬ ಪ್ರಬುದ್ಧ ನಾಯಕ ನಮ್ಮ ನಡುವೆ ಇವತ್ತು ಇಲ್ಲ. ಗೆಳೆಯರೇ, ಇಂಥ ಮಹಾ ಚೈತನ್ಯಗಳನ್ನ ನಾವು ನೆನೆಸ್ಕೊಳ್ಳೋಣ, ಅವರ ಹೋರಾಟಗಳನ್ನ ಮುಂದಕ್ಕೆ ಕೊಂಡೊಯ್ಯೋಣ. ಇಂಥ ಅಮಿತ್ ಶಾ ಅಂತ ದುರಳರು, ದುರ್ಮಾರ್ಗಗಳು ಇನ್ನು ಮುಂದೆ ಮಾತನಾಡದ ರೀತಿಯಲ್ಲಿ ನಾವು ಅವ್ರ ತರ ನಾಲಿಗೆ ಕತ್ತರಿಸಿ, ಕಣ್ ಕತ್ತರಿಸಿ, ಕಣ್ ತೆಗೀರಿ, ಕೈ ಕತ್ತರಿಸಿ ಅಂತ ಹೇಳೋರಲ್ಲ. ಆದ್ರೆ ನಾವು ನಿಮ್ಮನ್ನ ಬುಡ ಸಮೇತ ಕಿತ್ತಾಕೋದಿಕ್ಕೆ ನಮ್ಗೆ ಗೊತ್ತಿದೆ, ಆ ಕೆಲಸವನ್ನ ನಾವು ಮಾಡ್ತೀವಿ ಅನ್ನುವಂಥ ಮಾತನ್ನ ಹೇಳಿ ಇಷ್ಟೊತ್ತು ಸಹನೆಯಿಂದ ಕುಳಿತಂತ ತಮ್ಗೆಲ್ಲ ವಂದಿಸಿ ನನ್ನ ಮಾತುಗಳನ್ನ ಅವ್ರು ಹೇಳಿದ್ರು. ಸೊ ಹಾಗಾಗಿ ಇನ್ನು ಅನೇಕ ನಮ್ಮ ಹಿರಿಯ ನಾಯಕರು ಮಾತನಾಡ್ತಾರೆ, ಮೇಡಮ್ ಅವರು ಕೂಡ ಮಾತನಾಡ್ತಾರೆ. ಅವರ ಮಾತುಗಳಿಗೆ ನೀವು ಕಿವಿಯಾಗಬೇಕು ಅನ್ನುವಂಥದ್ದನ್ನ ಹೇಳಿ ವಿದ್ಯಾರ್ಥಿ ಸಮುದಾಯ ಇದರ ಬಗ್ಗೆ ಗಂಭೀರವಾಗಿ ಚಿಂತನೆ ಮಾಡಬೇಕು ಅನ್ನುವಂಥದ್ದು ಹೇಳಿ ನನ್ನ ಮಾತುಗಳನ್ನ ಆಲಿಸಿದಂತ ಈ ಎಲ್ಲ ದಲಿತ ಜನಸ್ತೋಮಕ್ಕೆ ವಂದಿಸಿ ನನ್ನ ಮಾತುಗಳಿಗೆ ಮುಕ್ತಾಯ ಇಡ್ತೇನೆ. ಜೈ ಭೀಮ್, ಜೈ ಭಾರತ್.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.